ಮತ್ತೇನಕ್ಕೆ ಮಾಡ್ಸಿಲ್ಲ?
ಮಾಡಿಸ್ತೀನಿ.
ಯಾವಾಗ ಮಾಡ್ಸೋದು? ಏಯ್, ಸಂಜೆ ಒಳಗಡೆ ಮುಗಿಬೇಕಿದ್ದ ಕೆಲಸ ಇದು. ನಡ್ತೀರಾ ಇಲ್ಲಿ ಸೇರ್ಕೊಂಡೆಲ್ಲ? ಕೆಲಸ ತಗೊಂಡ್ರೆ ನಮ್ಮ ತಾಲೂಕಲ್ಲಿ ಏನ್ ಅನ್ಕೊಂಡ್ಬಿಟ್ಟಿರಲ್ಲ ಇಲ್ಲಿ? ಇಷ್ಟ ಬಂದಂಗೆ ಇಲ್ಲಿ ಐವತ್ತು ಮಾಡ್ಕೋಬೇಕ ಇಲ್ಲಿ? ಹಾ? ಏನ್ರಿ ಇದು ವರ್ಕು ಇದು? ಅಷ್ಟು ಗೊತ್ತಾಗಲ್ವಾ? ನೀವೇನ್ರಿ ಮಾಡ್ತಿದ್ರಿ?
ಸರಿ ಇಲ್ಲ ಸರ್, ಮಾಡಿಸಿ.
ಏನ್ ಮಾಡ್ಸೋದು?
ನಾಳೆ ಒಳಗಡೆ ಕಂಪ್ಲೀಟ್ ಆಗಿದೆ.
ಇವತ್ತು ಸಂಜೆ ಒಳಗಡೆ ಕಂಪ್ಲೀಟ್ ಆಗ್ಬೇಕಿದು. ಕಂಪ್ಲೀಟ್ ಆಗಿ ಫೋಟೋ ಕಳಿಸಿಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡ್ತೀನಿ.
ಕೈ ಮತ್ತು ಕಾಲಿನಲ್ಲಿ ಟಚ್ ಮಾಡಿದ್ರೆ ಸಾಕು, ಪೈಪ್ಗಳು ಕಿತ್ತು ಬರುತ್ತಿವೆ. ಏನ್ರಿ ಇದು, ಎಲ್ಲರೂ ಸೇರ್ಕೊಂಡು ಆಟ ಆಡ್ತಾ ಇದ್ದೀರಾ ಎಂದು ಅಧಿಕಾರಿಗಳ ವಿರುದ್ಧ ಶಾಸಕ ದರ್ಶನ್ ಧ್ರುವನಾರಾಯಣ್ ಗುಡುಗಿದ ಘಟನೆ ನಂಜನಗೂಡಿನಲ್ಲಿ ನಡೆದಿದೆ. ನಂಜನಗೂಡು ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಿರ್ಮಿತಿ ಕೇಂದ್ರದಿಂದ ನಿರ್ಮಾಣ ಮಾಡಲಾಗಿದ್ದ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ 4 ಕೊಠಡಿಗಳು ಮತ್ತು 3 ಶೌಚಾಲಯ ಕಟ್ಟಡವನ್ನು ಉದ್ಘಾಟನೆ ಮಾಡಲು ಬಂದ ಶಾಸಕ ದರ್ಶನ್ ಧ್ರುವನಾರಾಯಣ್ ಶೌಚಾಲಯದ ಕಳಪೆ ಕಾಮಗಾರಿಯನ್ನ ನೋಡಿ ಶಾಕ್ ಆಗಿದ್ದಾರೆ. ಟೇಪ್ ಕತ್ತರಿಸಿ ಉದ್ಘಾಟನೆ ಮಾಡಿದ ಬಳಿಕ ಪರಿಶೀಲನೆ ನಡೆಸಿದ ಅವರು, ಶೌಚಾಲಯಕ್ಕೆ ಅಳವಡಿಸಿರುವ ವಸ್ತುಗಳು ಕ್ವಾಲಿಟಿ ಇಲ್ಲ, ಕಳಪೆ ಗುಣಮಟ್ಟದ ಕಾಮಗಾರಿ ನಡೆಸಲಾಗಿದೆ, ಸರಿಯಾಗಿ ಕೆಲಸ ಮಾಡದೆ ಎಲ್ಲರೂ ಆಟ ಆಡ್ತಾ ಇದ್ದೀರಾ, ಏನ್ರಿ ಇದು ಕಾಮಗಾರಿ, ಇಂತಹ ಕಳಪೆ ಕಾಮಗಾರಿ ಉದ್ಘಾಟನೆ ಮಾಡಲು ಯಾಕೆ ಕರೆದಿದ್ದೀರಾ ಎಂದು ನಿರ್ಮಿತಿ ಕೇಂದ್ರದ ಅಧಿಕಾರಿ ಮತ್ತು ಗುತ್ತಿಗೆದಾರರನ್ನ ಶಾಸಕ ದರ್ಶನ್ ಧ್ರುವನಾರಾಯಣ್ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಈ ಕೂಡಲೇ ಗುಣಮಟ್ಟದ ವಸ್ತುಗಳನ್ನ ಅಳವಡಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಖಡಕ್ ಸೂಚನೆ ನೀಡಿದರು. ಇದೇ ಸಂದರ್ಭ ನಂಜನಗೂಡು ನಗರದ ನಗರಸಭಾ ವ್ಯಾಪ್ತಿಯಲ್ಲಿ ಸುಮಾರು 1.62 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಗುದ್ದಲಿ ಪೂಜೆ ನೆರವೇರಿಸಿದರು. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಮತ್ತೇನಕ್ಕೆ ಮಾಡ್ಸಿಲ್ಲ?
ಮಾಡಿಸ್ತೀನಿ.
ಯಾವಾಗ ಮಾಡ್ಸೋದು?
ನಾಳೆ ಮಾಡ್ಸೋದು ನೀವು.
ಮತ್ತೆ ಟೇಪ್ ಕಟ್ ಮಾಡ್ಸಿದ್ರಿ ಈಗ?
ನೋಡಿಲ್ಲ ಸರ್ ನಾವು.
ಏಯ್, ಸಂಜೆ ಒಳಗಡೆ ಮುಗಿಬೇಕಿದ್ದ ಕೆಲಸ ಇದು. ನಡ್ತೀರಾ ಇಲ್ಲಿ ಸೇರ್ಕೊಂಡೆಲ್ಲ? ಹಾ?
ಮಾಡಿಸ್ತೀವಿ ಸರ್, ಸಂಗತಿ ಮಾಡಿಸ್ತೀವಿ ಸರ್.
ಕೆಲಸ ತಗೊಂಡ್ರೆ ನಮ್ಮ ತಾಲೂಕಲ್ಲಿ ಸರ್, ಈಗ ನಾವು ಹೇಳ್ತಾ ಇದ್ದೀವಿ.
ಆಯ್ತು ಸರ್.
ಏನ್ ಅನ್ಕೊಂಡ್ಬಿಟ್ಟಿರಲ್ಲ ಇಲ್ಲಿ? ಇಷ್ಟ ಬಂದಂಗೆ ಇಲ್ಲಿ ಐವರ್ಸ್ ಮಾಡ್ಕೋಬೇಕ ಇಲ್ಲಿ? ಹಾ, ಏನ್ರಿ ಇದು ವರ್ಕು? ಇದು ಅಷ್ಟು ಗೊತ್ತಾಗಲ್ವಾ? ನೀವೇನ್ರಿ ಮಾಡ್ತಿದ್ರಿ?
ಸರಿ ಇಲ್ಲ ಸರ್, ಮಾಡಿಸ್ತೀನಿ ಸರ್. ನಾವು ನಾಳೆ ಒಳಗಡೆ ಕಂಪ್ಲೀಟ್ ಆಗಿದೆ ಸರ್.
ಏನ್ ಮಾಡ್ಸೋದು? ಇವತ್ತು ಸಂಜೆ ಒಳಗಡೆ ಕಂಪ್ಲೀಟ್ ಆಗ್ಬೇಕಿದು.
ಆಯ್ತು ಸರ್.
ಕಂಪ್ಲೀಟ್ ಆಗಿ ಫೋಟೋ ಕಳ್ಸಿಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡ್ತೀನಿ ನೀನು.
ಇಲ್ಲ, ತೆಗಿಸ್ತೀನಿ ಬಿಡಿ ಸರ್.
ಅರ್ಥ ಆಯ್ತಾ?
ರೆಡಿ ಮಾಡಿಸ್ತೀನಿ, ತೆಗಿಸ್ತಾರೆ.
ರೆಡಿ ಮಾಡಿಸಿ ಸರ್. ಇವತ್ತು ಒಂದೇ ದಿವಸ ನಮ್ಮ ನಂಜನಗೂಡು ಪಟ್ಟಣ ಭಾಗದಲ್ಲಿ ನಮ್ಮ ನಗರಸಭೆ 15 ಫೈನಾನ್ಸು ಜೊತೆಗೆ ಸ್ಲಮ್ ಬೋರ್ಡ್ ಎರಡು ಜೊತೆಗೂಡಿ ಇವತ್ತು ಒಂದೇ ದಿನ ಸುಮಾರು 1 ಕೋಟಿ 62 ಲಕ್ಷಗಳಿಗೆ ನಾವು ಭೂಮಿ ಪೂಜೆ ಹಾಗೆ ಚಾಲನೆಯನ್ನ ನೀಡಿರೋಂಥದ್ದು. ಅದರಿಂದ ಈ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ, ಕಳೆದ 3 ವಾರಗಳಿಂದ ನಮ್ಮ ಕ್ಷೇತ್ರಾದ್ಯಂತ ನಮ್ಮ ಗ್ರಾಮೀಣ ಭಾಗದಲ್ಲೂ ಕೂಡ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ CC ರಸ್ತೆ ಇರ್ಬೋದು, ಡ್ರೈನೇಜ್ ಆಗಿರ್ಬೋದು, ಸಮುದಾಯ ಭವನಗಳಾಗಿರ್ಬೋದು, ಅಂಗನವಾಡಿ ಕಟ್ಟಡಗಳು ಇವೆಲ್ಲವನ್ನು ಕೂಡ ನಾವು ಕೈಗೆ ತಗೊಂಡು ಸುಮಾರು ಇಲ್ಲಿ ತನಕ ಸುಮಾರು 9.5 ಕೋಟಿ ವೆಚ್ಚದಕ್ಕೆ ನಾವು ಎಷ್ಟು 9.37 ಕೋಟಿಗಳ ವೆಚ್ಚದಲ್ಲಿ ಕಳೆದ 3 ವಾರಗಳಿಂದ 6 ದಿನ ನಾವು ಕಂಟಿನ್ಯೂಸ್ ಭೂಮಿ ಪೂಜೆಗಳನ್ನು, ಮುಂದುವರೆದ ಕಾಮಗಾರಿಗಳನ್ನು, ಹಾಗೆ ಕಟ್ಟಡಗಳ ಉದ್ಘಾಟನೆಯನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಜೊತೆಗೆ ಇವತ್ತಿನ ದಿವಸ ನಾವು ನಂಜನಗೂಡು ಪಟ್ಟಣ ಪ್ರದೇಶದಲ್ಲಿ 1 ಕೋಟಿ 62 ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಇವತ್ತು ಒಂದೇ ದಿವಸ ನಾವು ಚಾಲನೆಯನ್ನ ನೀಡಿದ್ದೇವೆ. ನಮ್ಮ ನಗರಸಭಾ ಅಧ್ಯಕ್ಷರು ಶ್ರೀಕಂಠ ಸ್ವಾಮಿರವರು, ಉಪಾಧ್ಯಕ್ಷರಾದಂಥ ರೇಹನಾ ಬಾನೂರವರು, ಎಲ್ಲ ಗೌರವಾನ್ವಿತ ನಮ್ಮ ನಗರಸಭಾ ಸದಸ್ಯರುಗಳ ಜೊತೆಗೂಡಿ ನಾವು ಏನು ಪ್ರತಿ ಸೋಮವಾರ 7 ಗಂಟೆಗೆ ಸ್ಟಾರ್ಟ್ ಆದರೆ ಪಾದಯಾತ್ರೆ ಸುಮಾರು 10 ಗಂಟೆ ತನಕ ನಾವು ಪಾದಯಾತ್ರೆ ಮಾಡ್ತಾ ಇದ್ದೋ. ಪ್ರತಿ ವಾರ್ಡ್ಗೂ ಕೂಡ ಭೇಟಿ ನೀಡಿ ಏನು ಸಮಸ್ಯೆಗಳು ತಿಳಿಯುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೋ. ಅದರಂತೆ ಅವರಿಗೆ ಹಲವಾರು ಭರವಸೆಗಳನ್ನ ಕೊಟ್ಟಿದ್ದೋ, ಅವ್ರಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ ಅಂತ ಅವ್ರಿಗೆ ತಿಳಿಸ್ಕೊಟ್ಟಿದ್ದು. ಅದರಂತೆ ಇವತ್ತಿನ ದಿವಸ ಹಂತ ಹಂತವಾಗಿ ನಾವು ನಮ್ಮ ನಂಜನಗೂಡು ಪಟ್ಟಣದಲ್ಲಿ ನಗರಸಭಾ ಅಧ್ಯಕ್ಷರು ನಮ್ಮ ಶ್ರೀಕಂಠ ಸ್ವಾಮಿ ಆಗಿದ್ದ ಬಳಿಕ, ರೇಣುಕಾ ಉಪಾಧ್ಯಕ್ಷ ಆಗಿದ್ದ ಬಳಿಕ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಾವು ಚಾಲನೆಯನ್ನ ನೀಡಿಕೊಂಡು ಹಂತ ಹಂತವಾಗಿ ಜನರ ಕಷ್ಟಕ್ಕೆ ಸ್ಪಂದಿಸುವಂತ ಕೆಲಸವನ್ನ ಮಾಡ್ತಿದ್ದೇವೆ. ನಾನು ತಮ್ಮಲ್ಲಿ ಎಲ್ಲರೂ ಕೂಡ ಮನವಿ ಮಾಡೋದು ಇಷ್ಟೇ, ದಯಮಾಡಿ ತಾವೆಲ್ಲರೂ ಕೂಡ ಇನ್ನೂ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮತ್ತಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ದಯಮಾಡಿ ತಾವೆಲ್ಲರೂ ನಮಗೆ ಸಹಕಾರ ಹಾಗೆ ಸಮಯವನ್ನ ದಯಮಾಡಿ ತಾವೆಲ್ಲರೂ ಕೂಡ ನೀಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿಯನ್ನ ಮಾಡ್ತೇನೆ. ನಮ್ಮ ಎಲ್ಲ ಗೌರವ.